ನಮಸ್ತೆ ನನ್ನ ಎಲ್ಲ ಅತಿ ಅದ್ಭುತವಾದಂತಹ ಚೈತನ್ಯ ಶಕ್ತಿಗಳಿಗೆ. ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ನಾಳೆ ಅಕ್ಷಯ ತೃತೀಯ ಇರೋದ್ರಿಂದ ಹೇಗೆ ನೀವು ಒಂದು ಅಕ್ಷಯ ತೃತೀಯ ದಿನ ಯಾವ ಕಾರ್ಯವನ್ನು ಮಾಡಿದ್ರೆ ನಿಜವಾಗ್ಲೂ ನಿಮ್ಮ ಲೈಫಲ್ಲಿ ನೀವು ಸಕ್ಸಸ್ಸನ್ನು ಪಡಿತೀರಾ, ನಾನು ಏನೆಲ್ಲ ಮಾಡಿದೆ, ನನಗೆ ಹೇಗೆ ಈ ಒಂದು ಯಶಸ್ಸು ನನ್ನದಾಯಿತು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೂ ಮುನ್ನ ನನ್ನ ಆರಾಧ್ಯ ದೈವ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ನನ್ನ ರೇಖಿ ಗುರುಗಳಿಗೂ ಹೃದಯಪೂರ್ವಕವಾದಂತಹ ಧನ್ಯವಾದವನ್ನು ಅರ್ಪಿಸ್ತಾ ನನ್ನ ಮಾತುಗಳನ್ನು ಮುಂದುವರಿಸ್ತಾ ಇದ್ದೀನಿ. ನನ್ನ ಎಲ್ಲ ಪ್ರಿಯ ಶಿಷ್ಯರುಗಳಿಗೂ ನಾಳೆ ಅಕ್ಷಯ ತೃತೀಯ ಇದೆ. ನಾನು ಈಗಷ್ಟೇ ಲೈವ್ ಕ್ಲಾಸ್ನಲ್ಲಿ ಕೂಡ ಹೇಳಿದೆ ಹೇಗೆ ಮಾಡ್ಬೇಕಂತ, ಏನು ಮಾಡ್ಬೇಕಂತ. ಹಾಗಿದ್ರೆ ಒಂದು ಎಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿರುವಂತಹ ವಿಚಾರ ಏನು? ಓಕೆ, ಕ್ಷಮೆ ಇರಲಿ. ಸೊ ನಾಳೆ ಅಕ್ಷಯ ತೃತೀಯ ಇದೆ. ಎಲ್ಲರೂ ಕೂಡ ತುಂಬ ಜನ ಅನ್ಕೊಂಡಿದ್ದಾರೆ ನಾಳೆ ಹೋಗಿ ಚಿನ್ನ ತೊಗೊಂಬಂದ್ರೆ ಅದು ಅಕ್ಷಯ ಆಗುತ್ತೆ, ಬೆಳ್ಳಿ ತೊಗೊಂಬಂದ್ರೆ ಅಕ್ಷಯ ಆಗುತ್ತೆ. ಅಷ್ಟೇ ಅಲ್ಲ, ನಾಳೆ ಅಕ್ಷಯ ತೃತೀಯ ದಿನ ಇನ್ನೂ ಮತ್ತಷ್ಟು ವಿಶೇಷಗಳಿದೆ. ಏನೆಲ್ಲ ವಿಶೇಷಗಳಿದೆ? ಒಡಿಸ್ಸಾದಲ್ಲಿ ರೈತರುಗಳು ಬಿತ್ತನೆಯನ್ನ ಮಾಡುವಂಥದ್ದು, ಏಕೆಂದರೆ ಬೆಳೆ ಸಮೃದ್ಧಿಯಾಗಿ ಬರಲಿ ಅಂತ. ಮತ್ತೆ ಈ ಒಂದು ತೆಲಂಗಾಣದ ದೇವಸ್ಥಾನ ವರ್ಷವಿಡೀ ಪೂರ್ತಿ ಸಂಪೂರ್ಣವಾಗಿ ಈ ಗಂಧದಿಂದ ಲೇಪನ ಆದಂತಹ ಈ ಒಂದು ದೇವಸ್ಥಾನ, ಆ ಒಂದು ಸಿಂಹಾಚಲ ದೇವಸ್ಥಾನ, ಅಲ್ಲಿ ಅತಿ ಮುಖ್ಯವಾದಂತಹ ದೇವತೆ ಸಂಪೂರ್ಣವಾಗಿ ವರ್ಷವಿಡೀ ಗಂಧದ ಲೇಪನದಿಂದ ಕೂಡಿರುತ್ತೆ. ಆದರೆ ನಾಳೆ ದಿನ ಮಾತ್ರ ವಿಶೇಷವಾಗಿ ಯಾವುದೇ ಲೇಪನವನ್ನ ಮಾಡದೆ, ಯಾವುದೇ ಗಂಧದ ಲೇಪನವನ್ನ ಮಾಡದೆ, ಹಾಗೆ ಈ ಮೂಲ ಮೂರ್ತಿ ಹೇಗಿದೆಯೋ ಅದೇ ರೀತಿ ಆ ಒಂದು ಮೂರ್ತಿಗೆ ಪೂಜೆ ನಡೆಯುವಂಥದ್ದಾಗುತ್ತೆ. ಅಷ್ಟೇ ಅಲ್ಲದೆ ಉತ್ತರ ಭಾರತದಲ್ಲಿರುವಂತಹ ಆ ಒಂದು ದೇವಸ್ಥಾನಗಳು ಈ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಟೈಮಿಂದನೇ ಆ ಎಲ್ಲ ದೇವಸ್ಥಾನಗಳನ್ನ ಬಂದ್ ಮಾಡಿರ್ತಾರೆ. ಎಲ್ಲರಿಗೂ ಕೂಡ ಗೊತ್ತಿದೆ ಆಲ್ಮೋಸ್ಟ್ ಆಲ್. ಯಾಕೆಂದ್ರೆ ತುಂಬಾ ಹಿಮ ಇರುತ್ತೆ. ಈ ಒಂದು ಹಿಮ ಬೀಳುವಂತಹ ಸಮಯಗಳಲ್ಲಿ ದೇವಸ್ಥಾನಗಳನ್ನ ತೆರೀಲಿಕ್ಕಾಗಲ್ಲ ಅಂತ ಏನು ಸಂಪೂರ್ಣವಾಗಿ ದೇವಸ್ಥಾನಗಳನ್ನ ಕ್ಲೋಸ್ ಮಾಡಿರ್ತಾರೆ ಕೆಲವೊಂದು ದೇವಸ್ಥಾನಗಳನ್ನ. ಯಮುನೋತ್ರಿ, ಗಂಗೋತ್ರಿ ದೇವಸ್ಥಾನಗಳು ಕೂಡ ನಾಳೆಯ ದಿನ ಪುನರಾರಂಭವನ್ನ ಮಾಡುವಂಥದ್ದಾಗತ್ತೆ. ಮತ್ತೆ ಜಗನ್ನಾಥ ದೇವಸ್ಥಾನವನ್ನ, ಆ ದೇವಸ್ಥಾನದ ಉತ್ಸವಕ್ಕೋಸ್ಕರ ದೇವಸ್ಥಾನದ ರಥೋತ್ಸವ ಏನ್ ನಡೆಯುತ್ತಲ್ಲ, ಆ ರಥದ ನಿರ್ಮಾಣದ ಕಾರ್ಯವನ್ನ ನಾಳೆ ಅಕ್ಷಯ ತೃತೀಯ ದಿನದಿಂದಲೇ ಆರಂಭ ಮಾಡುವಂಥದ್ದು ಮಾಡ್ತಾರೆ. ಅಷ್ಟೇ ಅಲ್ಲದೆ ಅಕ್ಷಯ ತೃತೀಯಗೆ ತುಂಬಾ ಮಹತ್ವ ಇದೆ. ಹೇಗೆ?
ದ್ರೌಪದಿ ತುಂಬ ಬಂದಂತಹ ಈ ಋಷಿಮುನಿಗಳನ್ನ ಸತ್ಕಾರ ಮಾಡೋದಕ್ಕಾಗ್ದೇ ಒದ್ದಾಡುವಾಗ ಶ್ರೀಕೃಷ್ಣ ಪರಮಾತ್ಮನೇ ಬಂದು ಆ ದ್ರೌಪದಿಗೆ, ಸಾಮಾನ್ಯವಾಗಿ ಆ ಕತೆ ಎಲ್ಲರಿಗೂ ಕೂಡ ಗೊತ್ತಿದೆ, ಈ ಒಂದು ದುರ್ಯೋಧನರು ಮತ್ತೆ ಪಾಂಡವರ ಈ ಒಂದು ಜಂಜಾಟದಲ್ಲಿ, ಈ ಒಂದು ಕಲಹದಲ್ಲಿ ಈ ಪಾಂಡವರು ಬಂದು ಆ ಒಂದು ಇದನ್ನ ತಲುಪುವಂಥದ್ದಾಗತ್ತೆ. ಏನದು, ವನವಾಸಕ್ಕೆ ಹೋಗ್ತಾರೆ. ವನವಾಸಕ್ಕೆ ಹೋದಾಗ ಅಲ್ಲೂ ಕೂಡ ದುರ್ಯೋಧನ ನಾನಾ ರೀತಿಯ ಕಷ್ಟಗಳನ್ನ ಕೊಡ್ತಾನೆ. ಅದರಲ್ಲಿ ಇದು ಕೂಡ ಒಂದು. ಏನು, ಈ ಒಂದು ದೂರ್ವಾಸ ಮಹಾಮುನಿಗಳನ್ನ ಅವರು ದುರ್ಯೋಧನ ಕರೆದು ಸಂಪೂರ್ಣವಾಗಿ ಅವರ ಸತ್ಕಾರವನ್ನ ಮಾಡಿ ಅವರಿಂದ ಒಂದು ಮಾತನ್ನ ಪಡಿತಾರೆ. ಏನಂತ, ಮಹಾಮುನಿಗಳೇ, ನೀವು ನನಗೇನೋ ಕೊಡೋದ್ ಬೇಡ, ಯಾವ ವರವನ್ನ ಸಂತೃಪ್ತವಾಗಿ ನೀವು ನನಗೆ ಯಾವ ವರವನ್ನ ಕೊಡೋದ್ ಬೇಡ, ಹಾಗಿದ್ರೆ ವರವನ್ನ ನೀಡ್ಬೇಕು ಅಂತಿದ್ರೆ ನೀವು ನನಗೆ ಹೇಗೆ ಆಶೀರ್ವಾದವನ್ನ ಮಾಡ್ತೀನಿ ಅಂದ್ರು ಅದೇ ರೀತಿ ಕಷ್ಟದಲ್ಲಿರುವಂತಹ ನನ್ನ ಸಹೋದರರಾದಂತಹ ಪಾಂಡವರ ಬಳಿ ಹೋಗಿ ಅವರಲ್ಲೂ ಕೂಡ ಇದೇ ರೀತರನಾಗಿ ಎಲ್ಲ ಈ ರಾಜ್ಯಾತಿಯ ಒಂದು ಆತಿಥ್ಯವನ್ನ ಸ್ವೀಕಾರ ಮಾಡಿ, ಸತ್ಕಾರವನ್ನ ಸ್ವೀಕಾರ ಮಾಡಿ, ಇದು ನೀವು ನನ್ಗೆ ಕೊಡುವಂತಹ ಒಂದು ವರ, ನಿಮ್ಮ ಆಶೀರ್ವಾದ ಅವ್ರಿಗೂ ಕೂಡ ಸಿಗ್ಲಿ ಅಂತ ಹೇಳ್ತಾರೆ. ಆದ್ರೆ ಅದರ ಹುನ್ನಾರ, ಅವರು ಕಾಡಲ್ಲಿರ್ತಾರೆ, ಅವ್ರಿಗೆ ಯಾವುದೇ ರೀತಿ ಈ ಒಂದು ದುರ್ವಾಸ ಮಹಾಮುನಿಗಳಿಗೆ ಸತ್ಕಾರವನ್ನ ಮಾಡ್ಲಿಕ್ಕಾಗಲ್ಲ, ದೂರ್ವಾಸರ ಶಾಪಕ್ಕೆ ತುತ್ತಾಗ್ಲಿ ಅನ್ನುವಂತಹ ಒಂದು ಇಂಟೆನ್ಷನ್ಸ್ ಇರುತ್ತೆ. ಆ ಒಂದು ಸಂದರ್ಭದಲ್ಲಿ ಈ ಒಂದು ಈ ವನವಾಸದಲ್ಲಿ ಇದ್ದಂತಹ ಒಂದು ಧರ್ಮರಾಯ ತನ್ನ ಅನನ್ಯ ತಪಸ್ಸಿನಿಂದ ಸೂರ್ಯದೇವನ ಮನವೊಲಿಸಿ ಸೂರ್ಯದೇವನಿಂದ ಒಂದು ಅವರ ಕೃಪಾದೃಷ್ಟಿಯಿಂದ ಒಂದು ಪಾತ್ರೆಯನ್ನ ಪಡೆದಂಥದ್ದಾಗತ್ತೆ. ಅದೇ ಅಕ್ಷಯ ಪಾತ್ರೆ. ಆ ಅಕ್ಷಯ ಪಾತ್ರೆ ಹೆಂಗೆ ಅಂದ್ರೆ, ನೀವು ಯಾವಾಗಲೇ ಕೂಡ ಹಸಿವಿನಿಂದ ನರಳದ ರೀತಿ ನಿಮಗೇನ್ ಬೇಕೋ ಆ ಆಹಾರವನ್ನ ಪಡಿಬಹುದು. ಎಲ್ಲಿವರೆಗೆ ಪಡಿಬಹುದು? ದ್ರೌಪದಿ ಭೋಜನವನ್ನ ಮುಗಿಸೋವರೆಗೂ ಕೂಡ ಇದರಲ್ಲಿ ಆಹಾರ ಸಿಗುತ್ತೆ ಅಂತ ಹೇಳಿರ್ತಾರೆ. ಅದು ಒಂದು ನಿಯಮವನ್ನ ಕೂಡ ಹಾಕಿರ್ತಾರೆ. ನಿಯಮವನ್ನ ಹಾಕಿದ ನಂತರ ಏನ್ ಮಾಡ್ತಾರೆ, ಈ ದೂರ್ವಾಸ ಮಹಾಮುನಿಗಳು ಬರಬೇಕು ಅಲ್ಲಿಗೆ ಅವರ ಆತಿಥ್ಯವನ್ನ ಸ್ವೀಕಾರ ಮಾಡ್ಲಿಕ್ಕೆ. ಆ ಸಮಯದಲ್ಲಾಗಲೇ ದ್ರೌಪದಿಯ ಭೋಜನ ಮುಗಿದದರಿಂದ ಇವ್ರು ಯಾರಿಗೂ ಕೂಡ ಸತ್ಕಾರ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ದುರ್ವಾಸ ಮಹಾಮುನಿಗಳು ಬಂದು ಕೇಳುವಂಥದ್ದು, ನೋಡಿ ನಾವ್ ಅಲ್ಲಿಂದ ಬಂದಿದ್ದೀವಿ, ದಣದು ಬಂದಿದ್ದೀವಿ, ನಮ್ಮ ಸತ್ಕಾರ ಮಾಡ್ಬೇಕು, ಏನ್ ಬೇಕು ಅದೆಲ್ಲ ಸರ್ವ ಸಿದ್ಧತೆಗಳನ್ನ ಮಾಡ್ಕೊಳ್ಳಿ, ನಾವು ಸ್ನಾನಾದಿಗಳನ್ನ ಮುಗಿಸಿ ಬರ್ತೀವಿ ಅಂತ ಹೋಗ್ತಾರೆ. ಆ ಸಂದರ್ಭದಲ್ಲಿ ದೂರ್ವಾಸರು ಇಲ್ಲ ಅಂದ್ರೆ ಅವರ ಶಾಪಕ್ಕೆ ತುತ್ತಾಗ್ಬೇಕಾಗತ್ತೆ ಅಂತ ಎಲ್ಲ ಪಾಂಡವರು ಕೂಡ ಚಿಂತಾಕ್ರಾಂತರಾದಾಗ, ಚಿಂತೆಗೆ ತುತ್ತಾದಾಗ ಈ ದ್ರೌಪದಿ ಶ್ರೀಕೃಷ್ಣ ಪರಮಾತ್ಮನನ್ನ ಸ್ಮರಣೆ ಮಾಡ್ತಾರೆ. ಅವ್ರನ್ನ ಸ್ಮರಿಸ್ತಾ ಇದ್ದಾಗೆ ಕೃಷ್ಣ ಪರಮಾತ್ಮ, ದ್ರೌಪದಿಯ ಸ್ನೇಹಿತನಾದಂತಹ ಶ್ರೀಕೃಷ್ಣ ಪರಮಾತ್ಮ ದ್ರೌಪದಿಗೆ ಒಂದು ಆ ದ್ರೌಪದಿಯ ಕರೆಗೆ ಹೋಗೊಟ್ಟು ಬಂದು ಅಲ್ಲಿರುವಂತಹ ಸಂದರ್ಭವನ್ನ ಅರ್ಥ ಮಾಡಿಕೊಂಡಂತಹ ಶ್ರೀಕೃಷ್ಣ ಪರಮಾತ್ಮ ಆ ಒಂದು ಅಕ್ಷಯ ಪಾತ್ರೆಯನ್ನ ಕೇಳುವಂಥದ್ದಾಗತ್ತೆ. ಅಕ್ಷಯ ಪಾತ್ರೆಯಲ್ಲಿ ಇದ್ದಂತಹ ನೋಡಿ ಇತ್ತು ಇದು ಎಲ್ಲ ನಾನು ಈಗಷ್ಟೇ ಭೋಜನವನ್ನ ಮುಗಿಸ್ತೆ ಅಂತ ದ್ರೌಪದಿ ಹೇಳಿದಾಗ ಆ ಒಂದು ಪಾತ್ರೆಯ ಒಳಗಡೆ ಇದ್ದಂತಹ ಮೂರು ಅಗಳು ಅನ್ನವನ್ನ ಭಗವಂತ ತುಂಬಾ ಪ್ರೀತಿಯಿಂದ ಅದನ್ನೇ ನೀನು ನನಗೆ ನೀಡು ಅಂತ ಹೇಳ್ತಾರೆ. ಅದನ್ನೇ ದ್ರೌಪದಿ ನೀಡಿದಾಗ ಅಕ್ಷಯ ಪಾತ್ರೆಯಲ್ಲಿ ಇದ್ದಂತಹ ಅಗಳನ್ನ ತಗೊಂಡು ಭಗವಂತ ತುಂಬಾ ಪ್ರೀತಿಯಿಂದ ನೀಡಿದಂತಹ ಆ ನೈವೇದ್ಯವನ್ನ ಸ್ವೀಕಾರ ಮಾಡಿದಂತಹ ಭಗವಂತ ಸಂತೃಪ್ತನಾಗ್ತಾನೆ. ಯಾವಾಗ ಭಗವಂತನೇ ಸಂತೃಪ್ತನಾಗ್ತಾನೆ, ಭಗವಾನ್ ಅಂಶಗಳು ಎಲ್ಲರೂ ಕೂಡ, ಋಷಿ ಪುಂಗವರು ಕೂಡ, ಈ ಎಲ್ಲ ಸನ್ಯಾಸಿಗಳು ಕೂಡ, ಅವರ ಶಿಷ್ಯರುಗಳು ಕೂಡ ತುಂಬಾ ಅವರಿಗಿದ್ದಂತಹ ಒಂದು ಆಯಾಸವೆಲ್ಲ ದೂರವಾಗಿ ಹಸಿವು, ಒಂದು ಬಾಯಾರಿಕೆ ಎಲ್ಲವೂ ಕೂಡ ಸಂಪೂರ್ಣವಾಗಿ ಎಲ್ಲವೂ ಕೂಡ ಎಲ್ಲರಿಗೂ ಕೂಡ ಭೋಜನವನ್ನ ಸ್ವೀಕಾರ ಮಾಡಿದಂತಹ ಅನುಭವ ಆಗತ್ತೆ. ಎಲ್ಲರೂ ಕೂಡ ಸಂತೃಪ್ತರಾಗ್ತಾರೆ. ಸೊ ಈ ರೀತಿ ಆ ಎಲ್ಲ ಋಷಿಪುಂಗವರು ಕೂಡ ಬಂದಂಥವರು ಕೂಡ ಶ್ರೀಕೃಷ್ಣ ಪರಮಾತ್ಮನ ದಯೆಯಿಂದ, ಕರುಣೆಯಿಂದ ಆ ಅಕ್ಷಯ ಪಾತ್ರೆಯಲ್ಲಿ ಎಲ್ಲವೂ ಕೂಡ ಅಕ್ಷಯವಾಗಿ, ಆ ಭಗವಾನ್ ಸ್ವೀಕಾರದಿಂದ ಅಕ್ಷಯವಾಗಿ ಎಲ್ಲರ ಹಸಿವನ್ನ ಕೂಡ ನೀಗಿಸಿದಂಥದ್ದಾಗತ್ತೆ. ಹಾಗಾಗಿ ಈ ಅಕ್ಷಯ ತೃತೀಯ ಅನ್ನೋದು ಒಂದು ವಿಶೇಷ. ಅಷ್ಟೇ ಅಲ್ಲ, ಸುರಲೋಕದ ಗಂಗೆ ಕೂಡ ಭೂಮಿಯನ್ನ ತಲುಪಿದಂತಹ ದಿನ ಅಕ್ಷಯ ತೃತೀಯ. ಹಾಗಾಗಿ ಗಂಗೆ ಎಲ್ಲಿ ಕೂಡ ಆಕೆಗೆ ಚ್ಯುತಿ ಇಲ್ಲ ಅಲ್ವಾ, ಆಕೆಗೆ ಮಲಿನ ಇಲ್ಲ. ಎಷ್ಟೆಲ್ಲ ತ್ಯಾಜ್ಯಗಳನ್ನ ಬಿಟ್ರು, ಎಷ್ಟೆಲ್ಲ ಸಹಸ್ರಾರು ಕೋಟಿ ಜನಗಳು ಹೋಗಿ ಅಲ್ಲಿ ಮುಳುಗೆದ್ರು ಕೂಡ ಅವರ ಪಾಪ ಕಳೆಯುತ್ತೆ ಹೊರತು ಗಂಗೆಗೆ ಪಾಪ ಅಂಟಿಲ್ಲ. ಅರ್ಥ ಮಾಡ್ಕೊಳ್ಳಿ. ಮತ್ತೆ ಗಂಗೆ ಯಾವತ್ತೂ ಕೂಡ ಬತ್ತಿಲ್ಲ ಅಲ್ವಾ, ಸದಾಕಾಲ ಯಾವಾಗಲೂ ಕೂಡ ಹರಿತಾ ಇರ್ತಾಳೆ, ಹುಕ್ಕಿ ಹರಿತಾ ಇರ್ತಾಳೆ, ನಳನಳಿಸ್ತಾ ಇರ್ತಾಳೆ. ಎಷ್ಟೋ ಲಕ್ಷಾಂತರ ಕೋಟ್ಯಾಂತರ ಜೀವರಾಶಿಗಳನ್ನ ಸಲಹ್ತಾ ಇದ್ದಾಳೆ ಅಲ್ವಾ. ಎಷ್ಟು ವ್ಯವಸಾಯಗಳು ನಡೀತಾ ಇದೆ. ಹೇಗೆ ಆ ಗಂಗಾ ಮಾತೆ ನೋಡಿ, ಗಂಗಾ ಸ್ನಾನವನ್ನು ಮಾಡಿ ಗಂಗೆಯನ್ನ ತಗೊಬಂದು ಎಷ್ಟು ದಿನ, ಎಷ್ಟು ತಿಂಗಳು, ಎಷ್ಟು ವರ್ಷಗಳಿದ್ರು ಕೂಡ ಆ ನೀರಿಗೆ ಪಾಚಿ ಅನ್ನೋದು ಬರಲ್ಲ. ಹೇಗಿರ್ಬೇಕು ಅಲ್ಲಿ ವಿಶೇಷತೆ. ಆ ಸುರಲೋಕದ ಗಂಗೆ ಕೂಡ ಭೂಮಿಯನ್ನ ತಲುಪಿದ ದಿನ ಅಕ್ಷಯ ತೃತೀಯ. ಇಂತಹ ಎಲ್ಲ ವಿಶೇಷಗಳು. ಅಷ್ಟೇ ಅಲ್ಲದೆ ಈ ಮಹಾವಿಷ್ಣುವಿನ ಆರನೇ ಅವತಾರವಾದಂತಹ ಪರಶುರಾಮರ ಜನನ ಆದದ್ದು ಅಕ್ಷಯ ತೃತೀಯ ದಿನ. ಶ್ರೀಕೃಷ್ಣನಲ್ಲಿಗೆ ಬಂದು ಸುಧಾಮ ತನ್ನ ಸಂಪೂರ್ಣ ಕಷ್ಟವನ್ನ ಕಳೆದು ಅಪರಿಮಿತವಾದಂತಹ ಐಶ್ವರ್ಯವನ್ನ ಪಡೆದಂತಹ ದಿನ ಅಕ್ಷಯ ತೃತೀಯ. ಹಾಗೆ ಮಹಾಭಾರತದ ಬಗ್ಗೆ ಅಪಾರವಾದಂತಹ ಜ್ಞಾನವನ್ನ ನೀಡಿದಂತಹ ವ್ಯಾಸ ಮಹಾಮುನಿಗಳು ಗಣೇಶನಿಗೆ ಈ ಮಹಾಕಾವ್ಯವಾದಂತಹ ಮಹಾಭಾರತವನ್ನ ಪಠಿಸಿದ ದಿನ ಅಕ್ಷಯ ತೃತೀಯ.
ಇಷ್ಟೆಲ್ಲ ವಿಶೇಷಗಳಿದೆ, ಜ್ಞಾನ ಭಂಡಾರವಿದೆ ಅಲ್ವಾ? ಹಾಗಿದ್ಮೇಲೆ ಕೇವಲ ಈ ದಿನವನ್ನ ಚಿನ್ನ ಖರೀದಿಗೆ ಅಥವಾ ಬೆಳ್ಳಿ ಖರೀದಿಗೆ ಅಂತಲೇ ಮಡಗಬೇಡಿ, ಜ್ಞಾನದ ವೃದ್ಧಿಗೆ ಅಂತ ಮಡಗಿ. ಸಾಮಾನ್ಯವಾಗಿರುವಂತಹ ನಾವು ಅಸಾಮಾನ್ಯರಾಗೋದಿಕ್ಕೆ ಅನ್ನುವಂತಹ ಕಲ್ಪನೆಯನ್ನ ಮಾಡಿ, ಆ ಒಂದು ದಯಮಾಡಿ ಅದೊಂದು ಪ್ರತಿಜ್ಞೆಯನ್ನ ಮಾಡಿ, ನಾಳೆ ಅಕ್ಷಯ ತೃತೀಯ ದಿನ ನಾನು ಅದ್ಭುತಪೂರ್ಣವಾಗಿ ನನ್ನ ಜೀವನವನ್ನ ಬದಲಾಯಿಸ್ಕೋತೀನಿ. ಅದ್ಭುತಪೂರ್ಣವಾದಂತಹ ನಿಮ್ಮನ್ನ ಅಸಾಮಾನ್ಯರನ್ನಾಗಿ ಪರಿವರ್ತನೆ ಮಾಡುವಂತಹ ರೇಖಿ ಶಕ್ತಿಯ ಬಗ್ಗೆ ಆಲೋಚನೆಯನ್ನ ಮಾಡಿ, ಆ ಶಕ್ತಿಯನ್ನ ಪಡೆಯುವತ್ತ ನಿಮ್ಮ ಒಂದು ಗಮನವನ್ನ ನೀಡಿ, ಜ್ಞಾನವಂತರಾಗಿ, ಅದ್ಭುತವಾದಂತಹ ಶಕ್ತಿ ಪುಂಜಗಳಾಗಿ. ಜೊತೆಗೆ ನಾಳೆ ಏನ್ ತಗೋಬೇಕು ಮೇಡಮ್? ನನ್ನನ್ನ ಯಾರೋ ಒಬ್ರು ಸ್ಟೂಡೆಂಟ್ ಕೇಳಿದಂಥದ್ದು, ಮೇಡಮ್ ನಾಳೆ ಅಕ್ಷಯ ತೃತೀಯ ಇದೆ, ನೀವೇನನ್ನ ತಗೊಂತೀರಾ, ಹೇಗ್ ಮಾಡ್ತೀರಾ ಮೇಡಮ್, ಏನ್ ತಗೊಂತೀರಾ, ಚಿನ್ನ ತಗೋತೀರಾ, ಬೆಳ್ಳಿ ತಗೊಂತೀರಾ? ಅವರಿಗೋಸ್ಕರನೇ ವಿಡಿಯೋ ಮಾಡ್ತಾರೆ. ನಾನು ಚಿನ್ನ ಬೆಳ್ಳಿ ಖರೀದಿಗಿಂತ ಹೆಚ್ಚೆಚ್ಚು ಖರೀದಿ ಮಾಡಿದ್ದು ನನ್ನ ಪ್ರತಿಯೊಂದು ಅಕ್ಷಯ ತೃತೀಯ ಇರ್ಬೋದು ಅಥವಾ ವಿಶೇಷ ದಿನಗಳಲ್ಲಿ ಇರ್ಬೋದು, ದೀಪಾವಳಿ ಇರ್ಬೋದು, ಈ ಎಲ್ಲ ದಿನಗಳಲ್ಲಿ ನಾನು ಮಾಡಿದಂಥದ್ದು ಏನಂದ್ರೆ ಒಂದೊಂದೇ ವಿದ್ಯೆಗಳನ್ನ ಕಲಿತಾ ಹೋದೆ. ನಾನು ರೇಖೆಯನ್ನ ಪಡೆದದ್ದು ಅಕ್ಷಯ ತೃತೀಯ ದಿನ, ರಾಜಕ್ರಿಯಾ ರೇಖೆಯನ್ನ ಪಡೆದಿದ್ದು ಅಕ್ಷಯ ತೃತೀಯ ದಿನ. ಹಾಗಾಗಿ ರೇಖಿ ಶಕ್ತಿಯೊಳಗಡೆ ನನ್ನ ಜೀವನ ಅದ್ಭುತಪೂರ್ಣವಾಗಿ ಮುನ್ನುಗ್ತಾ ಇದೆ. ಅದ್ಭುತಪೂರ್ಣವಾದಂತಹ ಸ್ಥಾನ ಮಾನಗಳು ಗೌರವಗಳು ಸಿಗ್ತಾ ಇದೆ. ಆ ರೇಖಿ ವಿದ್ಯೆಯನ್ನ ಮನೆ ಮನೆಗೂ ತಲುಪಿಸ್ಬೇಕು ಅನ್ನುವಂತಹ ಹಂಬಲ ದಿನದಿಂದ ದಿನ ಹೆಚ್ಚುತ್ತಾನೆ ಹೋಗ್ತಾ ಇದೆ. ನೋಡಿ, ಅಕ್ಷಯವಾಗ್ತಾನೆ ಇದೆ ನನ್ನ ಕನಸು ಅಲ್ವಾ? ಮತ್ತೆ ಜಗನ್ಮಾತೆಯ ವಿಗ್ರಹಗಳನ್ನ, ಆಕೆಯ ಪೂಜಾ ಸಾಮಗ್ರಿಗಳನ್ನ ತರೋದು ನನ್ನ ಪದ್ಧತಿ. ನನ್ನ ಮನೆಯಲ್ಲಿರುವಂತಹ ಲಲಿತಾ ಪರಮೇಶ್ವರಿ ಮೂರ್ತಿ ಇರಬಹುದು, ಅಮ್ಮನವರ ಮೂರ್ತಿ ಇರಬಹುದು, ನಮ್ಮ ಮನೇಲಿ ತುಂಬಾ ದೇವರ ಮೂರ್ತಿಗಳಿದೆ, ತುಂಬಾ ಪೂಜೆಯನ್ನ ಮಾಡ್ತಾ ಇರ್ತೀನಿ. ಹಾಗಾಗಿ ನಾಳೆ ನೀವೇನ್ ತರಬೇಕು ಅಂದ್ರೆ, ನಮ್ಮ ಜನ್ಮ ಜನ್ಮದ ಬಂದು ಪ್ರತಿ ಜನ್ಮದಲ್ಲೂ ಕೂಡ ಈ ಜನ್ಮಕ್ಕೆ ಆತ್ಮದ ಸೃಷ್ಟಿಗೆ ಕಾರಣವಾದಂತಹ ಜಗನ್ಮಾತೆಯ ಪುಟ್ಟ ವಿಗ್ರಹವನ್ನ ಪಂಚಲೋಹದಲ್ಲಿ ಮಾಡಿರುವಂತಹ ಅನ್ನಪೂರ್ಣೇಶ್ವರಿ ಅಮ್ಮನವರ ಅಥವಾ ಲಲಿತಾ ಪರಮೇಶ್ವರಿ ಅಮ್ಮನವರ ವಿಗ್ರಹವನ್ನ ತಗೊಬನ್ನಿ. ತಗೊಂಡ್ ಬರುವಾಗ ಆ ಭಾವ ಹೇಗಿರ್ಲಿ, ನಿಮ್ಮ ಜೀವನದ ಅಭ್ಯುದಯಕ್ಕೆ ಅಂತ ಅಮ್ಮನವರ ವಿಗ್ರಹವನ್ನ ತರ್ತಾ ಇದ್ದೀರಾ. ಎಷ್ಟು 300-500 ರೂಪಾಯಿ ಇರ್ಬೋದಷ್ಟೇ. ಒಂದು ಪುಟ್ಟ ವಿಗ್ರಹವನ್ನೇ ತಗೊಬನ್ನಿ, ಅಥವಾ ಆಕೆಯ ಪ್ರತಿರೂಪ ಒಂದು ಚಿಕ್ಕ ಫೋಟೋವನ್ನ ತಗೊಬನ್ನಿ ನಿಮ್ಮ ಖುಷಿಗೋಸ್ಕರ. ಆ ಒಂದು ಆಕೆ ಮುಂದೆ ಜ್ಯೋತಿಯನ್ನು ಹೊತ್ಸೋದಿಕ್ಕೆ ಅಂತಾನೆ ಅಕ್ಷಯವಾಗ್ಲಿ ನನ್ನ ಮನೆ, ಈ ಅಂಧಕಾರವನ್ನ ಸಂಪೂರ್ಣವಾಗಿ ತೆಗೆದಾಕೋದಿಕ್ಕೆ ಅಂತಾನೆ ಒಂದು ಎರಡು ದೀಪವನ್ನ ತಗೊಬರುವಂಥದ್ದು ಮಾಡಿ. ತಗೊಂಡ್ ಬಂದು ಆಕೆಗೆ ತುಪ್ಪದ ಆರತಿಯನ್ನ ಬೆಳಗೋದಿಕ್ಕೆ ಒಂದು ತುಪ್ಪದ ಆರತಿ ಅದೇ ಸಿಗುತ್ತೆ, ಒಂದು ಆರತಿ ಬೆಳಗುವಂಥದ್ದು, ಅದನ್ನು ಅಥವಾ ಒಂದು ದೀಪವನ್ನ ತಗೊಬರೋಂಥದ್ದು ಮಾಡಿ. ಅಮ್ಮನವರನ್ನ ತಗೊಬರುವಾಗ ನೋಡಿ, ಎಷ್ಟು 1/4 ಕೆಜಿ ಚಿನ್ನ ತಗೊಬಂದ್ರು ನಿಮ್ಗೆ ಅಷ್ಟು ಖುಷಿ ಆಗಲ್ಲ, ಅಷ್ಟು ಖುಷಿ ಆಗುತ್ತೆ.
ಎಂತಹ ಚಿನ್ನ, ಎಂತಹ ಡಿಸೈನ್ ಏನೇ ಮಾಡ್ಸಾಕೊಂಡ್ರು ಕೆಲವು ದಿನಗಳ ಮಾತ್ರ ನಿಮಗೆ ಖುಷಿ ಕೊಡುತ್ತೆ. ಆದ್ರೆ ನಿಮ್ಮ ಮನೆಯಲ್ಲಿರುವಂತಹ ನಿಮ್ಮ ಅಮ್ಮನವರು ಪ್ರತಿದಿನ, ಪ್ರತಿ ಕ್ಷಣ, ಪ್ರತಿ ಗಳಿಗೆಯೂ ಕೂಡ ನಿಮಗೆ ಆನಂದವನ್ನ ಕೊಡ್ತಾಳೆ. ಸದಾಕಾಲ ನಿಮ್ಮ ಜೊತೆ ಇರ್ತಾಳೆ. ಯಾವಾಗ್ಲೂ ನಾನಿದ್ದೀನಿ ಮಗನೇ, ನಾನಿದ್ದೀನಿ ಮಗಳೇ ಅಂತ ನಿಮ್ಮ ಸರ್ವ ಕಷ್ಟಗಳಿಗೂ ದುಃಖಗಳಿಗೂ ಸಾಂತ್ವನವನ್ನ ಹೇಳ್ತಾ ಇರ್ತಾಳೆ. ಅಂತಹ ಅದ್ಭುತವಾದ ಶಕ್ತಿಯನ್ನಲ್ವ ನಾವು ತರಬೇಕಾಗಿರೋದು. ಅಂತಹ ಶಕ್ತಿ ಪೂರ್ಣವಾದಂತಹ ವಿದ್ಯೆಯತ್ತಲ್ವ ನನ್ನ ಗಮನವನ್ನ ಕೊಡ್ಬೇಕಾಗಿರೋದು. ನಿಮ್ಮ ಮನೆಯಲ್ಲಿರುವಂತಹ ಮಕ್ಕಳಿಗೆ ಒಂದು ಅವರ ಜ್ಞಾನವನ್ನ ವೃದ್ಧಿ ಮಾಡುವಂತಹ ಪುಸ್ತಕಗಳನ್ನ ಗಿಫ್ಟ್ ಆಗಿ ಕೊಡಿ. ಯಾವ್ದಾದ್ರು ಓದುವಂತಹ ಮಕ್ಕಳುಗಳಿಗೆ ಅವರ ವಿದ್ಯಾಭ್ಯಾಸಕ್ಕೆ ಅಂತ ಒಂದು 100 ರೂಪಾಯಿ, 500 ರೂಪಾಯಿ, 5,000, 10,000 ಎಲ್ಲೋ ಏನೋ ವೆಚ್ಚ ಮಾಡ್ತೀರಲ್ಲ, ಅದನ್ನ ಇಲ್ಲೇ ಕೊಡುವಂಥದ್ದು ಮಾಡಿ. ನಾನಷ್ಟೇ ಚಿನ್ನ ತಗೊಬಂದು ಬೆಳ್ಳಿ ತಗೊಬಂದು ನಾನಷ್ಟೇ ಅಭಿವೃದ್ಧಿ ಆಗ್ಬೇಕು ಅನ್ನೋಂತಹ ಈ ಸಂಕುಚಿತ ಮನೋಭಾವದಿಂದ ನೀವು ಅದನ್ನ ತಗೊಂಬರ್ತೀರಾ. ಅಷ್ಟೇ ಸಂಕುಚಿತರಾಗಿ ಸ್ವಾರ್ಥಿಗಳಾಗಿ ಮಾಡಬಾರದಂತಹ ಕುಕೃತ್ಯಗಳನ್ನ ಮಾಡಿ ನೀವು ನೋವು ತಗೊಂಡು ಬೇರೆಯವ್ರಿಗೂ ನೋವು ಕೊಟ್ಟು ಎಂತಹ ಸ್ವಾರ್ಥ ಪ್ರಪಂಚವನ್ನ ಸೃಷ್ಟಿ ಮಾಡ್ತಾ ಇದ್ದೀರಾ. ಸ್ವಾರ್ಥತೆಯನ್ನ ಕಡಿಮೆ ಮಾಡಿ ಅಮ್ಮನವರಲ್ಲಿ ಲೀನ ಆಗುವಂಥದ್ದು ಮಾಡಿ. ಅಮ್ಮನವರನ್ನ ತಗೊಬರೋರು ತಗೊಬಂದಾಗ ತುಂಬಾ ಜನ ಹೇಳಿದ್ರೆ ಅಮ್ಮ ನಾ ಖಂಡಿತ ತಗೊಬರ್ತೀನಿ ಅಂತ ಲೈವಲ್ಲಿ. ನೀವ್ ಯಾರೆಲ್ಲ ತರ್ತಿರಲ್ಲ, ನಿಮ್ಮ ಮನೆಯ ಹೊಸ್ತಿಲಲ್ಲಿ ಅಮ್ಮನವರು ಬರ್ತಾ ಇದ್ದಾಗೆ ಮನೆಯ ಒಳಗಿನಿಂದ ಅಮ್ಮನವರಿಗೆ ಆರತಿಯನ್ನ ಬೆಳಗಿ ಅಮ್ಮನವರನ್ನ ಬರಮಾಡ್ಕೊಳ್ಳಿ. ಮತ್ತೆ ನೀವೇ ತುಂಬಾ ಪ್ರೀತಿಯಿಂದ ಅಮ್ಮನನ್ನ ಶುಚಿ ಮಾಡಿ, ಶುದ್ಧಿ ಮಾಡಿ ಅಲ್ವಾ. ತದನಂತರ ಯಥಾಶಕ್ತಿ ಪೂಜೆಯನ್ನ ಮಾಡಿ. ಅರಿಶಿಣ ಕುಂಕುಮವನ್ನಿಟ್ಟು ಹೂವನ್ನ ಇಟ್ಟು, ಹೀಗೆ ಹೂ ಇಡ್ಬೇಕು, ಇಷ್ಟು ದಳವೇ ಇಡಬೇಕು ಅಲ್ಲ, ಮನಸ್ಸಿನಿಂದ ಆತ್ಮಪೂರ್ವಕವಾಗಿ ತುಳಸಿ ದಳ ಇಟ್ಟರು ಕೂಡ ಅಮ್ಮನವರು ಇಷ್ಟಪಡ್ತಾರೆ, ಆ ಶಕ್ತಿ ಇಷ್ಟಪಡುತ್ತೆ. ಏನಾಗುತ್ತೆ ಅದನ್ನ ಒಂದು ಹೂವನ್ನ ಮುಡಿಸಿ, ಗಂಧಾಕ್ಷತೆಯನ್ನ ಹಾಕಿ, ಜೊತೆಗೆ ಅಮ್ಮನವರಿಗೋಸ್ಕರ ಅಂತ ತುಂಬಾ ಪ್ರೀತಿಯಿಂದ ನೀವೇ ಮಾಡಿ ಪ್ರಯತ್ನ ಮಾಡಿ. ಗಂಡ್ಮಕ್ಳಾದ್ರೂ ಸರಿ ಅಮ್ಮನವರ ಅನ್ನಪೂರ್ಣೇಶ್ವರಿ ಅಮ್ಮನವರ ವಿಗ್ರಹವನ್ನ ತಂದು ಪೂಜೆ ಮಾಡ್ಲಿಕ್ಕೆ ಆರಂಭ ಮಾಡಿ. ನಿಮ್ಮಲ್ಲಿ ಎಂತಹ ಚೇಂಜಸ್ ಆಗುತ್ತೆ. ಇನ್ನ ಮುಂದಿನ ವರ್ಷ ನೀವೇ ಅಮ್ಮನವರ ಆರಾಧನೆನ ಬೇರೆಯವ್ರು ಮಾಡಿ ಅಂತ ಹೇಳುವಷ್ಟು ನಿಮ್ಮ ಜೀವನ ಅದ್ಭುತಪೂರ್ಣವಾಗಿ ಚೇಂಜ್ ಆಗಿರುತ್ತೆ. ಮತ್ತೆ ಯಥಾಶಕ್ತಿ ಒಂದು ಇಡೀ ಮಾತ್ರ ಅಕ್ಕಿಯನ್ನ ಹಾಕಿ ಬೆಲ್ಲದನ್ನವನ್ನ ರೆಡಿ ಮಾಡಿ, ತುಪ್ಪ, ದ್ರಾಕ್ಷಿ, ಗೋಡಂಬಿಯನ್ನ ಹಾಕಿ, ಅಥವಾ ಇಲ್ಲ ನಮ್ಗಷ್ಟು ಶಕ್ತಿ ಇಲ್ಲ, ತೊಂದರೆ ಇಲ್ಲ, ಒಂದು ಹಿಡಿ ಅಕ್ಕಿಯನ್ನ ಅಮ್ಮನವರಿಗೋಸ್ಕರ ನೈವೇದ್ಯಕ್ಕೆ ಅಂತಾನೆ ಹಾಕಿ, ಮೊಸರನ್ನ ಹಾಕಿ, ಮೊಸರನ್ನವನ್ನ ಅಮ್ಮನವರಿಗೆ ನೈವೇದ್ಯವನ್ನ ಮಾಡಿ, ಅಮ್ಮ ಯಥಾಶಕ್ತಿ ನಾನು ಪೂಜೆಯನ್ನ ಮಾಡಿದ್ದೀನಿ, ಈ ನಿನ್ನ ಮಕ್ಕಳನ್ನ, ಈ ನಿನ್ನ ಕುಟುಂಬವನ್ನ ಇನ್ನು ಮುಂದೆ ನೀನೇ ಕೈ ಹಿಡಿದು ನಡೆಸು ತಾಯಿ ಜಗನ್ಮಾತೆ, ನಿನ್ನ ಕೃಪಾದೃಷ್ಟಿ ಸದಾಕಾಲ ಇಂತೆಯೇ ನನ್ನ ಮೇಲಿರಲಿ ಅಂತ ಅಮ್ಮನವರಲ್ಲಿ ವಿನಮ್ರವಾಗಿ ಪ್ರಾರ್ಥನೆಯನ್ನ ಮಾಡಿ. ದಯವಿಟ್ಟು ಚಿನ್ನದ ಅಂಗಡಿಗೆ ಓಡೋಗೋದು, ಬೆಳ್ಳಿ ಅಂಗಡಿಗೆ ಓಡೋಗೋದು, ಫೈಟ್ ಮಾಡೋದು, ಜಗಳ ಆಡೋದು, 1 ಗ್ರಾಮ್ ಚಿನ್ನ ತಗೊಬಂದ್ಬಿಟ್ಟು ನಾನೇನೋ ತಗೊಬಂದ್ಬಿಟ್ಟು ಆಡಬೇಡಿ.
ಆಯ್ತಾ? ಯಾವುದು ಕೂಡ ಏನ್ ಗೊತ್ತಾ, ಇಲ್ಲಿ ನಮ್ಮ ಜ್ಞಾನ ವೃದ್ಧಿ ಆಗ್ಬೇಕು, ನಾವು ವಿಶಾಲ ಹೃದಯವಂತರಾಗಬೇಕು. ಮತ್ತೆ ಕೆಲವೊಂದಷ್ಟು ಕ್ಲಾಸ್ಗಳಿದೆ. ಈ ರೇಖೆಯನ್ನ ತಗೋಬೇಕು ಅನ್ನೋಂತಹ ಸಂಕಲ್ಪವನ್ನ ಮಾಡಿ, ನನ್ನ ಮಕ್ಕಳಿಗೆ ಕೊಡಿಸ್ತೀನಿ ಅನ್ನುವಂತಹ ಸಂಕಲ್ಪವನ್ನ ಮಾಡಿ. ಒಂದು ವೇಳೆ ಅಮ್ಮನವರ ವಿಗ್ರಹ ಇತ್ತು ಅಂದ್ರೆ ಅಮ್ಮನವರಿಗೆ ಸಂಬಂಧಪಟ್ಟಂತಹ ಬೇರೆ ಈ ಪೂಜಾ ಪುಸ್ತಕಗಳನ್ನ, ಲಲಿತಾ ಸಹಸ್ರನಾಮ ಇರ್ಬೋದು, ಅನ್ನಪೂರ್ಣೇಶ್ವರಿ ಒಂದು ನಾಮಾವಳಿಗಳಿರ್ಬೋದು, ಅಷ್ಟೋತ್ತರ ಇರ್ಬೋದು, ಅಥವಾ ಈ ಒಂದು ಸೌಂದರ್ಯ ಲಹರಿ ಇರ್ಬೋದು, ಅಥವಾ ಶ್ರೀಚಕ್ರ ಪಠಣೆ ಮಾಡುವಂತಹ ಸ್ತೋತ್ರಗಳಿರ್ಬೋದು, ಮಂತ್ರಗಳಿರ್ಬೋದು, ಅದನ್ನ ಅಮ್ಮನವರ ಮುಂದೆ ಹೇಳಿ ಒಂದು ಆ ಪ್ರಸಾದವನ್ನ ನೈವೇದ್ಯವನ್ನ ಮಾಡಿ, ಸದಾಕಾಲ ನನ್ನನ್ನ ಅದ್ಭುತ ಚೈತನ್ಯವನ್ನಾಗೋ ಮಾಡಿ ತಾಯಿ, ಈ ಅದ್ಭುತವಾದ ಶಕ್ತಿಯ ಒಂದು ಒಳಗಡೆ ನನ್ನನ್ನ ಅದ್ಭುತವಾದ ಸಾಧಕರನ್ನಾಗಿ ಮಾಡಿ. ನನ್ನಲ್ಲಿ ಏನೂ ಇಲ್ಲ, ನಾನು ನಿನ್ನವಳಷ್ಟೇ, ನಿನ್ನವನಷ್ಟೇ, ನಿನ್ನ ಮಗನಷ್ಟೇ, ನಿನ್ನ ಮಗಳಷ್ಟೇ ಅಂತಹ ತುಂಬ ಆಕೆಯಲ್ಲಿ ಸಂಪೂರ್ಣವಾಗಿ ಕಳೆದು ಹೋಗುವಂತಹ ಪ್ರಕ್ರಿಯೆಯನ್ನ ಮಾಡಿ ಜಗನ್ಮಾತೆ ಹೇಗೆ ನಿಮ್ಮನ್ನ ಅಪ್ಕೊಂತಾರೆ ಅಂತ ಗೊತ್ತಾಗತ್ತೆ. ಇದು ದೇವರಾಣೆ, ನಾನು ಒಂದು ಯಾವುದೋ ಒಂದು ವಿಡಿಯೋಗೋಸ್ಕರ, ಕಂಟೆಂಟ್ಗೋಸ್ಕರ ಖಂಡಿತ ಮಾಡ್ತಾ ಇಲ್ಲ. ನನ್ನ ಜೀವನದಲ್ಲಿ ನನ್ನ ಅಮ್ಮನವರು ನನ್ನ ಜೀವನವನ್ನು ಅದ್ಭುತಪೂರ್ಣವಾಗಿ ಚೇಂಜ್ ಮಾಡಿದ್ದಾರೆ. ನನ್ನ ಶಿಷ್ಯರುಗಳು, ನನ್ನ ಪ್ರಿಯ ಸಹೋದರ ಸಹೋದರಿಯರು, ಎಷ್ಟೋ ಜನ ಅಮ್ಮ ಅಂತ, ಅಕ್ಕ ಅಂತ, ಗುರುಗಳೇ ಅಂತ ಕೂಗ್ತೀರಾ. ನಿಮ್ಮ ಎಲ್ಲರ ಮನೆಯು ಕೂಡ ಕೈಲಾಸ ಆಗುತ್ತೆ. ಆ ಜಗನ್ಮಾತೆ ಶಕ್ತಿ ನಿಮ್ಮ ಮನೆಯಲ್ಲಿ ಸಂಚರಿಸುವ ಮೂಲಕ ಜಸ್ಟ್ ಅವಳ ಕೃಪಾದೃಷ್ಟಿ ಬಿದ್ರೆ ಸಾಕಲ್ವಾ? ಜಗನ್ಮಾತೆ ಅಮ್ಮನವರ ಕೃಪಾದೃಷ್ಟಿ ನಿಮ್ಮ ಮೇಲೆ ಬಿದ್ರೆ ಸಾಕು. ಆಕೆಯ ಪಾದದ ಧೂಳಿನ ಒಂದು ಕಣ ನನ್ನ ಮನೆಯೇ ಆಕೆಯ ವಿಗ್ರಹದ ರೂಪದಲ್ಲಿ ಬಂದ್ರೆ ಸಾಕು, ಬದುಕು ಬಂಗಾರ ಆಗತ್ತೆ. ಬಂಗಾರಕ್ಕಿಂತ ಬದುಕೆ ಬಂಗಾರ ಆಗತ್ತೆ. ಹಾಗಾಗಿ ಸ್ವಾರ್ಥಿಗಳಾಗಬೇಡಿ, ತುಂಬಾ ಸಂಕುಚಿತ ಮನಸ್ಕರಾಗಬೇಡಿ. ನಾನು, ನನ್ನ ಕುಟುಂಬ, ನನ್ನ ಮನೆಯಲ್ಲಿರುವ ಸರ್ವ ಸದಸ್ಯರು, ಜಗತ್ತೇ ಚೆನ್ನಾಗಿರ್ಲಿ, ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಅಮ್ಮನವರ ವಿಗ್ರಹವನ್ನ ತರುವಂಥದ್ದು ಮಾಡಿ, ಆಕೆಗೆ ಆರಾಧನೆಯನ್ನ ಮಾಡುವಂಥದ್ದು ಮಾಡಿ, ಆತ್ಮಪೂರ್ವಕವಾಗಿ ಅಮ್ಮ ನಿನ್ನನ್ನ ನಂಬಿದ್ದೀನಿ ಅಂತ ಶರಣು ಹೋಗಿ ಜನ್ಮ ಜನ್ಮಗಳಿಗೂ ಕೂಡ ಆಕೆ ನಿಮ್ಮನ್ನ ಪೊರೆಯುವಂಥದ್ದಾಗತ್ತೆ. ಆಕೆಯ ಶಕ್ತಿ ನಿಮ್ಮ ಜೀವನವನ್ನೇ ಬೆಳಗುವಂಥದ್ದು ಮಾಡುತ್ತೆ. ಇದೊಂದು ಕಾರ್ಯವನ್ನ ಮಾಡಿ, ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಅಮ್ಮನವರ ಅನುಗ್ರಹ ಆಶೀರ್ವಾದ ಎಲ್ಲರ ಮೇಲಿರ್ಲಿ. ಸಾಧ್ಯ ಆದಷ್ಟು ನಿಮ್ಮ ಮನೆಯ ಕುಟುಂಬದವರಿಗೆ ಮತ್ತೆ ಬೇರೆಯವರಿಗೆ ರೇಖಿ ವಿದ್ಯೆಯ ಬಗ್ಗೆ ತಿಳಿಸುವಂಥದ್ದು ಮಾಡಿ, ಅಮ್ಮನವರ ಪೂಜೆಯ ಬಗ್ಗೆ ತಿಳಿಸುವಂಥದ್ದು ಮಾಡಿ, ಅಮ್ಮನವರ ವಿಗ್ರಹ ತಗೊಬಂದು ಪೂಜೆ ಮಾಡಿ, ಖಂಡಿತ ಒಳ್ಳೇದಾಗತ್ತೆ ಅಂತ ಮಾಡಿ. ನಿಮ್ಮ ಬಾಯಾರಿಕೆಯಿಂದ ಅಮ್ಮನವರ ಅನುಪಸ್ಥಿತಿಯಲ್ಲಿ ಅವರ ಕಷ್ಟವೂ ಕೂಡ ಸಂಪೂರ್ಣವಾಗಿ ಕ್ಲಿಯರ್ ಆಗ್ಲಿ.
ಅವರ ಜೀವನ ಉದ್ಧಾರ ಆಗೋದಕ್ಕೆ ನೀವು ಕೂಡ ಸಹಾಯ ಹಸ್ತವನ್ನ ನೀಡಿ ಆ ಪುಣ್ಯವೂ ಕೂಡ ನಿಮ್ಮದೇ ಆಗುತ್ತೆ. ನಿಮ್ಮ ಜೀವನ ತುಂಬಾ ಒಳ್ಳೇದಾಗಬೇಕು ಅಂದ್ರೆ ರೇಖೆಯತ್ತ ಕೈ ಚಾಚಿ ಅಂತ ಹೇಳಿ ಅವರ ಕುಟುಂಬವನ್ನ, ಅವರ ಕುಟುಂಬದ ಸದಸ್ಯರಿಗೆ ಅದ್ಭುತಪೂರ್ಣವಾದಂತಹ ವಿದ್ಯೆಯನ್ನ, ಅದರ ಪರಿಚಯವನ್ನ ಮಾಡೋ ಮೂಲಕ ಅಂತಹ ಪ್ರಚಾರಕರಾಗಿ ನೀವು ಜಗತ್ತಿನಾದ್ಯಂತ ಮಿಂಚುವಂಥದ್ದಾಗತ್ತೆ. ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ಒಳ್ಳೆಯ ಆಲೋಚನೆಗಳಿರ್ಲಿ, ಒಳ್ಳೆಯ ಕೆಲಸಗಳಿರ್ಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ನಾನು ನಾಳೆ ಮಾಡುವಂತಹ ಕೆಲಸ ನನ್ನ ಅಮ್ಮನವರ ಆರಾಧನೆ. ಅಮ್ಮನವರ ಮಗಳಾಗಿ ಅಮ್ಮ ಪ್ರತಿ ಜನ್ಮಕ್ಕೂ ಜನ್ಮ ಜನ್ಮಕ್ಕೂ ನಾನು ನಿನ್ನ ಮಗಳಾಗೆ ಹುಟ್ಟಿ ಬರಬೇಕು. ರೇಖಿ ಶಕ್ತಿ ಮನೆ ಮನೆಗೂ ತಲುಪಿಸುವಂತಹ ಸಾರಥಿಯಾಗಿ ಕೆಲಸ ಮಾಡಬೇಕು. ರೇಖಿ ಶಕ್ತಿ ಒಳಗಡೆ ಈ ಜನ್ಮ ಪೂರ್ತಿ, ಈ ಜನ್ಮದ ಕೊನೆ ಉಸಿರು ಕೂಡ ರೇಖಿ ಶಕ್ತಿ ಒಳಗಡೆನೆ ಇರಬೇಕು. ಜನ್ಮ ಜನ್ಮಕ್ಕೂ ರೇಖಿ ಶಕ್ತಿಯೊಂದಿಗೆ ನನ್ನ ಉಸಿರಾಟ ನಡಿಬೇಕು. ಇಷ್ಟೇ ನಾನು ನಾಳೆ ಮಾಡುವಂತಹ ಪ್ರಾರ್ಥನೆ, ಅಮ್ಮನವರಲ್ಲಿ ಬೇಡುವಂಥದ್ದು, ಅಮ್ಮನವರಲ್ಲಿ ಕೇಳುವಂಥದ್ದು ಅಷ್ಟೇ. ಅಮ್ಮನವರ ಅನುಗ್ರಹ ಯಾವಾಗಲೂ ಕೂಡ ರೇಖೆಯ ಮೇಲೆ, ನನ್ನ ಮೇಲೆ, ನಿಮ್ಮೆಲ್ಲರ ಮೇಲೆ, ನಮ್ಮ ಕುಟುಂಬದ ಮೇಲೆ, ನಿಮ್ಮ ಕುಟುಂಬದ ಮೇಲೆ, ಜಗತ್ತಿನ ಪ್ರತಿಯೊಂದು ಜೀವ ಜಂತುಗಳ ಮೇಲೂ ಕೂಡ ಇರಲಿ. ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಅಮ್ಮನವರ ಅನುಗ್ರಹ ಆಶೀರ್ವಾದ ಎಲ್ಲರ ಮೇಲಿರಲಿ. ಧನ್ಯವಾದಗಳು. ರೇಖಿ ರಕ್ಷತಿ ರಕ್ಷಿತಃ. ನನ್ನ ಮನದಾಳದ ಮಾತನ್ನ ನನ್ನ ಶಿಷ್ಯರುಗಳು ಹೇಳುವಂಥದ್ದಾಗ್ಲಿ. ರೇಖಿ ರಕ್ಷತಿ ರಕ್ಷಿತಃ. ಧನ್ಯವಾದಗಳು.